ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, Spardha planner YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಬನ್ನಿ ಫ್ರೆಂಡ್ಸ್, ಇವತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಹುದ್ದೆಗಳೇನಿದಾವೆ ಮತ್ತು SECRETARY ಹುದ್ದೆಗಳು ಮತ್ತು ಅದರಲ್ಲಿ ಬರ್ತಕ್ಕಂಥ S D A ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒಂದು ಕರಡು ಅಧಿಸೂಚನೆಯನ್ನು ಕರ್ನಾಟಕ ಸರ್ಕಾರ ಪ್ರಕಟ ಮಾಡಿದೆ. ವೃಂದ ಮತ್ತು ನೇಮಕಾತಿ ನಿಯಮಗಳಿಗೆ ಸಂಬಂಧಪಟ್ಟಂತೆ ಆ ಅಧಿಸೂಚನೆಯಲ್ಲಿ ಏನೆಲ್ಲ ಇದ್ದಾವೆ ಅನ್ನೋದ್ರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಫಸ್ಟ್ ನಾವು ಈ ಎರಡು ಇಂಗ್ಲೀಷ್ನಲ್ಲಿದೆ, ಕನ್ನಡದಲ್ಲಿ ನೋಡ್ಕೊಂಬಿಡೋಣ. ಕರ್ನಾಟಕ ರಾಜ್ಯ ಸಿವಿಲ್ ಸೇವಾ ಅಧಿನಿಯಮ ಇಪ್ಪತ್ತೇಳನೇ ತಾರೀಕಾಗಿರುವಂಥದ್ದು ಅಧಿಸೂಚನೆ ಇಷ್ಟು ಕೊಟ್ಟಿದ್ದಾನೆ. ಇದರಲ್ಲಿ ಏನಾದರೂ ತಿದ್ದುಪಡಿಗಳು ಬೇಕಾದರೆ ಪ್ರಕಟಣೆಯಾದ ಹದಿನೈದು ದಿನಗಳ ನಂತರ ಸದರಿ ಕರಡಿನ ನಿಯಮಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಲಾಗುವುದೆಂದು ಈ ಮೂಲಕ ಸೂಚಿಸಲಾಗಿದೆ. ರಾಜ್ಯ ಯಾವುದೇ ವ್ಯಕ್ತಿಯಿಂದ ಸ್ವೀಕೃತ ಯಾವುದೇ ಆಕ್ಷೇಪಣೆ ಮತ್ತು ಸಲಹೆಗಳನ್ನು, ಅಂದರೆ ಹದಿನೈದು ದಿವಸ ಟೈಮ್ ಇದೆ, ನೀವು ಎಲ್ಲಿಗೆ ಸಲ್ಲಿಸಬೇಕಂದ್ರೆ ಇದಕ್ಕೇನಾರ ಆಕ್ಷೇಪಣೆಗಳಿದ್ದರೆ ಆಕ್ಷೇಪಣೆಗಳಿದ್ದರೆ ಪಂಚ ಅಪರ ಮುಖ್ಯ ಕಾರ್ಯದರ್ಶಿ, ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ ಆಕ್ಷೇಪಣೆ ಅಥವಾ ಸಲಹೆಗಳಿದ್ದರೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಬಹುಮಹಡಿ ಕಟ್ಟಡ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಿ ಬೀದಿ, ಬೆಂಗಳೂರು ಐದು ಆರು ಸೊನ್ನೆ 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 ಒಂದು ಈ ವಿಳಾಸಕ್ಕೆ ನೀವು ಆಕ್ಷೇಪಣೆಗಳನ್ನ ಅಥವಾ ಸಲಹೆಗಳನ್ನ ಸಲ್ಲಿಸ್ಬೋದು. ಹದಿನೈದು ದಿನಗಳ ಅವಕಾಶ ಇದೆ ಫ್ರೆಂಡ್ಸ್. ಈ ಅಧಿಸೂಚನೆ ಪ್ರಕಟವಾಗಿ ಅಂದರೆ ಇಪ್ಪತ್ತೇಳನೇ ತಾರೀಕು ಪ್ರಕಟ ಆಗಿದೆ. ಮಿನಿಮಮ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮೂರು ದಿನ, ಒಂದು ಹನ್ನೆರಡನೇ ತಾರೀಕಿನವರೆಗೂ ನಿಮಗೆ ಅವಕಾಶ ಇದೆ, ಆಕ್ಷೇಪಣೆಯನ್ನು ಸಲ್ಲಿಸಬೇಕು ಸಲ್ಲಿಸ್ಬೋದು. ಸೊ ಯಾವೆಲ್ಲ ಅಂಶಗಳಿಗೆ ಸೇರಿಸಿದ್ದಾರೆ ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗುತ್ತೆ. ಅಭಿವೃದ್ಧಿ ಇಲಾಖೆ ಅಥವಾ ಇಲ್ಲಿ ನೋಡಬಹುದು, ಒಟ್ಟಾರೆಯಾಗಿ ಹಿರಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸೆವೆನ್ ಎ ಅಂತಂದು ತೋರಿಸಿದ್ದಾನೆ. ಸೊ ಇಲ್ಲಿ ನಾವು ಹದಿನೈದು ಹದಿನೈದು ನೂರು ಸಾವಿರದ ಐದುನೂರು ಟೋಟಲ್ ಕರ್ನಾಟಕ ರಾಜ್ಯದಲ್ಲಿ ಆ ಸಾವಿರದ ಐದುನೂರು ಹುದ್ದೆಗಳಿರ್ತವೆ. ಇದನ್ನು ಮುಂಬಡ್ತಿ ಮೂಲಕನೇ ಮಾಡುವಂಥದ್ದು. ಇದು ಏನು ಯಾವುದೇ ನೇರ ನೇಮಕಾತಿಗೇನೋ ಸಮ ಸಂಬಂಧನೇ ಇಲ್ಲ. ಇದು ಐದು ವರ್ಷ ಕಂಪಲ್ಸರಿ ಪಿ ಡಿ ಒ ಆಗಿದ್ದರೆ ಹಿರಿಯ ಹಿರಿಯ ಪಿ ಡಿ ಒ ಆಗಿ ಮುಂಬಡ್ತಿ ಪ್ರಮೋಷನನ್ನು ಹಾಕ್ತಾರೆ. ಐದು ವರ್ಷ ಇಲ್ಲದೇ ಇದ್ರೂ ಸಿಗದೇ ಇದ್ದರೆ ಮೂರು ವರ್ಷದವ್ರನ್ನ ಕೊಡ್ತಾರೆ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ನೆಕ್ಸ್ಟು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪಿ ಡಿ ಒ ಅಂತಂದು ಏನಿರುತ್ತಲ್ಲ, ಒಟ್ಟಾರೆಯಾಗಿ ನಾಲ್ಕು ಸಾವಿರದ ನಾನ್ನೂರ ಐವತ್ನಾಲ್ಕು ಪೋಸ್ಟ್ ಇರ್ತವೆ. ಸೊ ಆ ನಾಲ್ಕು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಪೋಸ್ಟಲ್ಲಿ ಅರವತ್ತೈದರಷ್ಟು ಹುದ್ದೆಗಳನ್ನ ನೇರ ನೇಮಕಾತಿ ಸಿ ಇ ಟಿ ಮೂಲಕ ತೆಗೆದುಕೊಳ್ಳುವಂಥದ್ದು. ಇನ್ನು ಉಳಿದಂಥ ಮೂವತ್ತೈದರಷ್ಟು ಹುದ್ದೆಗಳನ್ನ ಪ್ರಮೋಷನ್ ಮೂಲಕ ತೆಗೆದುಕೊಳ್ತಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ ಈ ನಿಯಮಗಳಲ್ಲಿ. ಸೊ ಇದಕ್ಕೆ ಬೇಸಿಕ್ ಬಂದುಬಿಟ್ಟು ಮೂವತ್ತೇಳು ಸಾವಿರದ ಒಂಬೈನೂರಿಂದ ವೇತನ ಶ್ರೇಣಿ ಎಪ್ಪತ್ತು ಸಾವಿರದ ಎಂಟುನೂರ ಐವತ್ತಿದೆ. ಇದರಲ್ಲಿ ನಾವು ಕಾಮನ್ನಾಗಿ ಎಷ್ಟು ಸಿ ಇ ಟಿ ಆಗ್ತವೆ ಅನ್ನೋದನ್ನು ನೋಡೋದಾದರೆ ಆರುನೂರ ಐವತ್ತು ಅಂತಂದರೆ ಏನಿಲ್ಲ ಅಂದರೂ ಹದಿಮೂರು ಎರಡು ಸಾವಿರದ ಎರಡು ಸಾವಿರದ ಏಳ್ನೂರು ಎಂಟು ಎರಡು ಸಾವಿರದ ಎಂಟುನೂರು ಪೋಸ್ಟ್ಗಳು ನೇರ ನೇಮಕಾತಿ ಮೂಲಕ ಫಿಲಪ್ ಆಗ್ತವೆ. ಒಟ್ಟಾರೆಯಾಗಿ ಈಗಾಗಲೇ ಇದ್ದಾರೆ ನೇರ ನೇಮಕಾತಿ ಮೂಲಕ ಆಗುವಂಥವ್ರು. ಇನ್ನು ಉಳಿದಂಥ ಪೋಸ್ಟ್ಗಳು ಎಷ್ಟು ಕಾಲ್ಫರ್ ಆಗುತ್ತೋ ನೋಡಬೇಕಾಗುತ್ತೆ. ಇದು ಏನು ವಿದ್ಯಾರ್ಹತೆ ಏನಿರಬೇಕು ಅಂದರೆ ಡಿಗ್ರಿಯನ್ನು ಹೊಂದಿರಬೇಕು, ಬ್ಯಾಚುಲರ್ ಡಿಗ್ರಿಯನ್ನು ಹೊಂದಿರಬೇಕಾಗಿರುತ್ತೆ. ಇನ್ನು ಮುಂಬಡ್ತಿಗಾಗಿ ಸೇಮ್ ಐದು ವರ್ಷ ಮೂರು ವರ್ಷ ಏನು ಆವಾಗಲೇ ಹೇಳಿದ್ವಲ್ಲ ಹಿರಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಅದೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೇನಾರ ಪ್ರಾಬ್ಲಮ್ಸ್, ನಿಮಗೇನಾದರೂ ಆಕ್ಷೇಪಣೆಗಳು ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಸಲಹೆಗಳೇನಾದರೂ ಇದ್ದರೆ ಏನು ಅಡ್ರೆಸ್ ಹೇಳಿದ್ನಲ್ಲ ಆ ಅಡ್ರೆಸ್ಸಿಗೆ ನೀವು ಸಲ್ಲಿಸ್ಬೋದು ಫ್ರೆಂಡ್ಸ್. ಆ್ಯಂಡ್ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಹಾಗೂ ಗ್ರಾಮೀಣಾಭಿವೃದ್ಧಿ ಸಹಾಯಕ ಗ್ರೇಡ್ ಒನ್ ಅಂತ ಇದೆ. ಇದು F D A equivalent post. ಎರಡು ಸಾವಿರದ ಒಂದು ನೂರ ಇಪ್ಪತ್ತೇಳು ಹುದ್ದೆಗಳಿದ್ದಾವೆ ಟೋಟಲಿ. ಅದರಲ್ಲಿ ಶೇಕಡ ಐವತ್ತರಷ್ಟು ಮೀನ್ಸ್ ಸಾವಿರದ ಅರವತ್ತು ಪೋಸ್ಟ್ಗಳು ಬರ್ತವೆ, ಹೆಚ್ಚು ಕಡಿಮೆ ಸಾವಿರದ ಅರವತ್ತ್ಮೂರು ಈ ಥರ ಬರ್ತವೆ. ಇಷ್ಟು ಹುದ್ದೆಗಳನ್ನ ನೇರ ನೇಮಕಾತಿ ಮೂಲಕ ಮಾಡ್ಕೊಳ್ತಾರೆ. ಆ್ಯಂಡ್ ಐವತ್ತರಷ್ಟು ಹುದ್ದೆಗಳನ್ನ ಪ್ರಮೋಷನ್ ಮೂಲಕ ಮಾಡ್ಕೋತಾರೆ. ಇದಕ್ಕೂ ಕೂಡ degree means F D A equivalent ಅಂದರೆ ಡಿಗ್ರಿ ಕಂಪಲ್ಸರಿ ಇರಬೇಕಾಗುತ್ತೆ. ಸೊ ಇಷ್ಟು ಈ ಕರಡು ನಿಯಮದಲ್ಲಿ ಕೊಟ್ಟಿದ್ದಾನೆ ಫ್ರೆಂಡ್ಸ್. ಇದಕ್ಕೇನಾದರೂ ನಿಮ್ಮಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಆದರೆ, ನಿಮ್ಮಲ್ಲಿ ಏನಾದರೂ ಇಲ್ಲ ಚೇಂಜಸ್ ಆಗಬೇಕು ಅನ್ನೋದ್ರ ಬಗ್ಗೆ ಇದ್ದರೆ, ಏನಾದರೂ ಇದ್ದರೆ ನೀವು ಆಕ್ಷೇಪಣೆಗಳನ್ನ ಅಥವಾ ಸಲಹೆಗಳನ್ನ ನೀವೇನು ಆವಾಗಲೇ ಏನು ತಿಳಿಸ್ಕೊಟ್ನಲ್ಲ ಆ ಅಡ್ರೆಸ್ಸಿಗೆ ನೀವು ಸೆಂಡ್ ಮಾಡಬಹುದು ಅಂತ ಹೇಳ್ತಾ ಫ್ರೆಂಡ್ಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೇನು ಕೆಲವೇ ದಿನಗಳಲ್ಲಿ ಈ ನಿಯಮಗಳನ್ನ ಫೈನಲೈಸ್ ಮಾಡ್ತಾರೆ. ಫೈನಲೈಸ್ ಮಾಡಿ ಪಿ ಡಿ ಒಗೆ ಸಂಬಂಧಪಟ್ಟಂತೆ ನೋಟಿಫಿಕೇಷನನ್ನು ಸಹ ಮಾಡಬಹುದು. ಮೇ ಬಿ ಜೂನ್ ನಂತರನೇ ಆಗುತ್ತೆ, ಯಾಕಂದರೆ ಎಲೆಕ್ಷನ್ದು ನೋಟಿಫಿಕೇಷನ್ ಬರುವಂಥ ಚಾನ್ಸಸ್ ಇದೆ. ಸೊ ಹಾಗಾಗಿ ಜೂನ್ ನಂತರ ನೋಟಿಫಿಕೇಷನ್ ಆಗಬಹುದಾದಂಥ ಚಾನ್ಸಸ್ ಇದೆ ಫ್ರೆಂಡ್ಸ್. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು ಫ್ರೆಂಡ್ಸ್.